ಅಯೋಧ್ಯೆಯಲ್ಲಿ ರಾಮ ಮಂದಿರ 22ನೇ ತಾರೀಕು ಏನು ಪೂಜಾ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ, ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅದೇ ದಿನ ಬೆಳಗಿನ ಜಾವ ಹಾರೋಹಳ್ಳಿ ಗ್ರಾಮದ ಆ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಕೂಡ ಭೂಮಿ ಪೂಜಾ ಕಾರ್ಯಕ್ರಮ, ಶ್ರೀರಾಮನ ಕಾರ್ಯಕ್ರಮವನ್ನು ಬೆಳಿಗ್ಗೆ 7 ಗಂಟೆಗೆ, 6 ಗಂಟೆಯಿಂದ 8 ಗಂಟೆ ಒಳಗಡೆ ಆ ಎಲ್ಲ ಪೂಜಾ ಕಾರ್ಯಕ್ರಮವನ್ನು ಕೂಡ ಹಳ್ಳಿಯ ಆ ಭಾಗದ ಜನರೆಲ್ಲರೂ ಕೂಡ ಸೇರಿ ರಾಮ ಭಜನೆ ಮಾಡುವ ಮೂಲಕ, ರಾಮನ ಧ್ಯಾನ ಮಾಡುವ ಮೂಲಕ ಇಲ್ಲೂ ಕೂಡ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಈ ಕ್ಷೇತ್ರದಲ್ಲಿ ಈ ಸಂದರ್ಭದಲ್ಲಿ ನಾನು ಕೂಡ ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ ನನಗೆ ಧನ್ಯಭಾವನ ಏನು ಅರ್ಪಣೆ ಮಾಡಿದ್ದಾರೆ, ನಾನು ಕೂಡ ಈ ಕ್ಷೇತ್ರದ ಶಾಸಕನಾಗಿ ನನ್ನ ಸೌಭಾಗ್ಯ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾವು ಚಿಕ್ಕ ಹುಡುಗರಿದ್ದಾಗ ಪ್ರತಿ ಹಳ್ಳಿಯಲ್ಲಿ ನಾನೇ ನಮ್ಮ ಹುಡುಗರೆಲ್ಲ ಸೇರಿ ಭಜನೆ ರೂಮ್ ಮಾಡ್ಕೊಂಡು ಧನುರ್ಮಾಸದಲ್ಲಿ 30 ದಿನಗಳ ಕಾಲ ಬೆಳಗಿನ ಜಾವ 5 ಗಂಟೆಗೆ ಎದ್ದು ರಾಮನ ಫೋಟೋ ಹಿಡಿದು ರಾಮಧ್ಯಾನವನ್ನು ನಾವು ಮಾಡ್ತಾಯಿದ್ವಿ ಬೀದಿ ಬೀದಿಗಳಲ್ಲಿ, ಇಡೀ ಊರು ಸಂಪೂರ್ಣ. ಅದು ದಲಿತರ ಕಾಲೋನಿ ಇರ್ಬೋದು, ಯಾರದೇ ಕಾಲೋನಿ ಇರ್ಬೋದು, ಎಂಟೈರ್ ಊರಲ್ಲಿ ನಾವು ಭಜನೆ, ಅವರು ನಾವು ಎಲ್ಲ ಒಟ್ಟಿಗೆ ಸೇರಿ ರಾಮನ ಭಜನೆಯನ್ನು ಮಾಡ್ತಾಯಿದ್ದು. ಪ್ರತಿಯೊಬ್ಬರು ಕೂಡ 30 ದಿನಗಳ ಕಾಲ ಒಂದೊಂದು ಮನೆಯವರು ಪ್ರಸಾದ ತಂದು ಇಡ್ತಾಯಿದ್ರು ನಮಗೆ ತಿಂಡಿಗೆ. ಅದೇ ರೀತಿ ಪ್ರತಿಯೊಂದು ಮನೆಯ ಮುಂದೆ ಸಾರಿಸಿ ರಂಗೋಲಿ ಇಟ್ಟು ಫೋಟೋ ತಗೊಂಡು ಹೋದಾಗ ಪೂಜೆ ಮಾಡ್ತಾಯಿದ್ರು 6 ಗಂಟೆಗೆ ಧನುರ್ಮಾಸದಲ್ಲಿ 30 ದಿನಗಳ ಕಾಲ. ಆ ರೀತಿಯ ಒಂದು ಸೌಭಾಗ್ಯ ಮತ್ತೊಮ್ಮೆ ನಮ್ಮ ಕನ್ನಡ ನಾಡಿನ ಶೃಂಗೇರಿ ಮಠದವ್ರು ಇರ್ಬೋದು, ಅಲ್ಲಿ ಗೌರಿಶಂಕರ್ ಹೋಗ್ತಕ್ಕಂಥದ್ದು, ಅಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ಕನ್ನಡಿಗರೇ ಅಂತ ಹೇಳ್ತಕ್ಕಂಥದ್ದು ಕೂಡ ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ, ನಮ್ಮೆಲ್ಲರ ಸೌಭಾಗ್ಯ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಆವತ್ತು ಹಾರೋಹಳ್ಳಿ ಗ್ರಾಮದಲ್ಲಿ ಬೆಳಗಿನ ಜಾವ 6 ಗಂಟೆಗೆ ತಾವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮದವರು ತಾವೆಲ್ಲರೂ ಕೂಡ ಬರಬೇಕು. ನಮ್ಮ ನಿಮ್ಮೆಲ್ಲರ ಒಂದು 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 ಬೆಂಬಲ, ಒಂದು ಭಕ್ತಿಯ ಕಾರ್ಯಕ್ರಮವನ್ನು ನಮ್ಮ ಮನೆಯ ಮುಂದೆ ಆಚರಿಸ್ತಕ್ಕಂಥ ಸೌಭಾಗ್ಯ ನಮಗೆ ನಿಮಗೆ ಎಲ್ಲರೂ ಕೂಡ ಸಿಕ್ಕಿದೆ. ಅದನ್ನ ಭಕ್ತಿಯಿಂದ ನಾವೆಲ್ಲರೂ ಕೂಡ ಆರಾಧನೆ ಮಾಡೋಣ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತ ಹೇಳ್ತಾ ಇದ್ದೇನೆ. ಇವತ್ತೇನು ರಾಮದಾಸ್ ಅವರು ಇಲ್ಲೇ ಕೂತಿದ್ದಾರೆ, ಅವರ ಜಮೀನು 2 ಎಕರೆ 16 ಗುಂಟೆನಲ್ಲಿ, ಅವರು ಕೂಡ ನಿಮ್ಮ ಜೊತೆ ಮಾತನಾಡ್ತಾರೆ. ಅದಕ್ಕಿಂತ ನಮ್ಮ ಶ್ರೀನಿವಾಸ್ ಅವರು ಕೂಡ ಈ ಕೆತ್ತನೆ ಕೆಲಸವನ್ನು ಮಾಡಲಿಕ್ಕೆ ಭಾಳ ವರ್ಷಗಳಿಂದ ತಂದೆ ತಾತನ ಕಾಲದಿಂದ ಕೂಡ ಕೆತ್ತನೆ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಶ್ರೀನಿವಾಸ್ ಅವರು ಕೂಡ ಅದರ ವೃತ್ತಾಂತವನ್ನು ತಮಗೆ ತಿಳಿಸ್ತಾರೆ.
ಶ್ರೀರಾಮ ಮಂದಿರ ಕಟ್ಟಲೇಬೇಕು, ಕಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡ್ತೇನೆ, ಕಟ್ತೇವೆ. ನಾವು ಆವತ್ತು ಎಲ್ಲರೂ ಸೇರಿ ಅಲ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತೇವೆ. ರಾಮ ಮಂದಿರ ಕಟ್ಟಲಿಕ್ಕೆ ಇಲ್ಲಿ ಎಷ್ಟು ವರ್ಷ ಬೇಕಾಯಿತು ಅಯೋಧ್ಯೆಗೆ, ನಾವು ಅದೇ ರೀತಿ ಎಲ್ಲ ಜನಗಳಿಂದ ದೇಣಿಗೆಯನ್ನು ಪಡೆದು ಎಲ್ಲರ ರಾಮ ಮಂದಿರವಾಗಿ ಅದನ್ನು ಕಟ್ತಕ್ಕಂಥದ್ದನ್ನು ಮಾಡ್ತೇವೆ. ಅದೇ ಜಾಗದಲ್ಲಿ ಕಟ್ತೇವೆ, ಅದೇ ಜಾಗದಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.